ಕಲಬುರಗಿ ಜಿಲ್ಲೆಯ ಜೇವರ್ಗಿ ನಗರದ ನಿವಾಸಿಯಾದ ಕುಮಾರಿ ಮಹಾಲಕ್ಷ್ಮಿ ಬಿರಾದಾರ ಸಹೋದರಿಯ ಆತ್ಮಹತ್ಯೆ ವಿರೋಧಿಸಿ ಸಾವಿಗೆ ಕಾರಣನಾದ ಜಿಹಾದಿಯನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಜೇವರ್ಗಿ ನಗರದ ಅಖಂಡೇಶ್ವರ್ ವೃತ್ತದಲ್ಲಿ ಬೃಹತ್ ಹೋರಾಟ ನಡೆಸಲಾಯಿತು. ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದು ಏನೆಂದರೆ, ಜೇವರ್ಗಿ ನಗರದಲ್ಲಿ ಪುಂಡ ಪೋಖ್ರಿಗಳ ಹಾವಳಿ ಹೆಚ್ಚಾಗಿದೆ. ದಿನ ಬೆಳಗಾದರೆ ಅಪ್ರಾಪ್ತ ಬಾಲಕಿಯರ ದೌರ್ಜನ್ಯ, ಅತ್ಯಾಚಾರದಂತಹ ಅಹಿತಕರ ಘಟನೆಗಳು ದಾಖಲಾಗುತ್ತಿವೆ. ಇನ್ನು ಗಾಂಜಾ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಬೆಟ್ಟಿಂಗ್ ದಂಧೆಗೆ ಯುವಕರು ಬಲಿಯಾಗುತ್ತಿದ್ದಾರೆ. ಶಾಲಾ ಕಾಲೇಜುಗಳ ಮುಂದೆ ಹೆಚ್ಚಾಗುತ್ತಿರುವುದು ಇಡೀ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ. ಬಂಧುಗಳೇ, ಇದನ್ನ ನಾಗರಿಕರು ಬಹಳ ಗಂಭೀರವಾಗಿ ಪರಿಗಣಿಸಿ ತಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವುದು ಮೊದಲು ನಮ್ಮ ಆದ್ಯತೆ ಆಗಲಿ ಮತ್ತು ವಿಶೇಷವಾಗಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ತಾಲೂಕಿನಾದ್ಯಂತ ಕಠಿಣ ಕಾನೂನು ನಿಯಮಗಳನ್ನು ಜಾರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದರು. ವರದಿ ರಾಮು ಚನ್ನೂರ.
ಶೀಘ್ರವಾಗಿ ಅವನು ಎಲ್ಲಿದ್ದಲ್ಲಿ ಅವನು ಬಂಧಿಸಬೇಕು ಅಂತೇಳಿ ಈ ಸಮಾಜದ ಮುಖಾಂತರ ಮತ್ತು ಇಡೀ ನಮ್ಮ ಕುಟುಂಬದ ಮುಖಾಂತರ ಬಹಳ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಮುಂದ ಮುಂದಾದರೂ ಕೂಡ ಇಂಥ ಘಟನೆಗಳು ಯಾವ ಪ್ರತಿಯೊಂದು ಕಾಲೇಜಿನಲ್ಲಿ ಬಹಳ ನಡೀತಾ ಇದೆ. ದಯವಿಟ್ಟು ನಾನು ಪೊಲೀಸ್ ಇಲಾಖೆಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನೀವು ಎಲ್ಲ ಒಂದು ಕಾಲೇಜ್ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ನಾನು ಮತ್ತೊಮ್ಮೆ ಈ ಆಗಿದೆ, ಇದು ಇನ್ನೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ ಮರುಕಳಿಸಬಾರ್ದು. ಇದು ಮುಂದಿನ ಹೋರಾಟ ಇವತ್ತು ಪ್ರಾಥಮಿಕವಾದಂತಹ ಒಂದು ಪ್ರಥಮ ಚಿಕಿತ್ಸೆ ಆದಂತಹ ಒಂದು ಹೋರಾಟ ಇದು. ಮುಂದೆ ಹೋರಾಟ ನಮ್ಮ ತಾಲೂಕಾ ಅಧ್ಯಕ್ಷರಾಗಲಿ, ಸಮಾಜದ ಅಧ್ಯಕ್ಷರಾಗಲಿ, ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯರಾಗಲಿ, ಅವ್ರು ಯಾವ ನಿರ್ಣಯ ತಗೊಂಡ್ರು ಕೂಡ ಅದಕ್ಕೆಲ್ಲವೂ ತಾವು ಭದ್ರಾಗಬೇಕಂತ ಮತ್ತೊಮ್ಮೆ ನಾವು ಹೇಳ್ಕೊತಾ ಇದ್ದೀವಿ. ಇಲ್ಲಿವರೆಗೆ ನಾನು ಪೊಲೀಸ್ ಇಲಾಖೆಯವರಿಗೆ ಬಹಳ ಧನ್ಯವಾದ ಅಂತ ಹೇಳ್ಬೇಕು. ಯಾಕಂದ್ರೆ ಇಲ್ಲಿವರೆಗೆ ಶಾಂತಿಯುತವಾಗಿ ನಡೆದಂತಹ ಪ್ರತಿಭಟನೆಗೆ ನಾವು ಸಹಕಾರ ಕೊಟ್ಟದಕ್ಕಾಗಿ ನಾನು ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ, ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳಿ ನಮ್ಮ ಮುಂದಿನ ಹೋರಾಟಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ಕೇಳ್ತೀನಿ. ಧನ್ಯವಾದಗಳು.
ಬೇಕು, ಬೇಕು, ಬೇಕು. ಕೂಡಲೇ ಬಂಧಿಸಬೇಕು, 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 ಬಂಧಿಸಬೇಕು.